ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದು ಸರ್ಕಾರಕ್ಕೆ ಬಿಗ್ ಶಾಕ್ ಕೊಟ್ಟ Yatnal, ನಾನು ರಾಜ್ಯಾಧ್ಯಕ್ಷ ಆಗಿರದೇ ಇದ್ರು, ಪ್ರತಿಪಕ್ಷ ನಾಯಕ ಆಗಿಲ್ದೇ ಇದ್ರು, ಪಕ್ಷದ ಬಲವೇ ಇಲ್ಲದೆ ಇದ್ರು ನಾನು ಏನು ಮಾಡಬಲ್ಲೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ Yatnal. ಆ ಮೂಲಕ ಡೆಲ್ಲಿಗೆ ತಲುಪಿದ ಸಂದೇಶ. ಇದೇ ಟೈಮಲ್ಲಿ Yatnal ವಿಡಿಯೋನು ಸಖತ್ ವೈರಲ್. ಕೈಪಾಳ್ಯದಲ್ಲೂ ಕೂಡ Yatnal ಗೆ ಬಹುಪರಾಕ್. Siddaramaiah ನವರೇ ಮುದ್ರೆ ಒತ್ತಿದ್ರಲ್ಲ, Yatnal ಅಬ್ಬರ ರಾಜ್ಯ ರಾಜಕಾರಣದಲ್ಲಿ ಗಮನ ಸೆಳೀತಾ ಇದೆ. ಮಹತ್ವದ ಬೆಳವಣಿಗೆ ಒಂದ್ರ ಬಗ್ಗೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Yatnal ಒಂದು ಮಾತು ಹೇಳಿದ್ರು, ಇಪ್ಪತ್ತೆಂಟರ ಚುನಾವಣೆ ನಾನಿಲ್ದೆ ನಡೆಯಲ್ಲ. ಅವ್ರು ಸಿ ಎಂ ಆಗ್ತೀನಿ ಅಂತ ಹೇಳ್ಕೊಂಡಂಗೆ ಆಗ್ತಾರೋ ಬಿಡ್ತಾರೋ ನೋಡೋಣ, ಪಕ್ಷ ಮಾಡ್ತಾರೋ ಬಿಜೆಪಿನೇ ಅವರನ್ನು ವಾಪಸ್ ಕರ್ಕೊಳ್ಳುತ್ತೋ. Yatnal ಹೊರಗಡೆ ಕಳಿಸಿದ್ರ ಬಗ್ಗೆ ಹೈಕಮಾಂಡೇ ಪಶ್ಚಾತ್ತಾಪ ಪಡ್ತಿದೆ ಅನ್ನೋ ಮಾತು amithshah ಅವರು ಓಪನ್ ಆಗಿ ಹೇಳಿದ್ದಾರೆ ಅಂತೆಲ್ಲ ಹಿಂದೆ ಹೇಳ್ಕೊಂಡಿದ್ರು ಅವರು, ನೆನಪಿದೆ ನಮ್ಗೆ. ಈಗ ನಿಜವಾಗಿಯೂ ಅಂತಹ ಪರಿಸ್ಥಿತಿಯನ್ನ ಸೃಷ್ಟಿಸ್ತಿದ್ದಾರ Yatnal? ಹಾಗಾದ್ರೆ ತಮ್ಮ ಪವರ್ ಮೂಲಕ ಏನದು Yatnal ಅವರ ಒಂದು ಪ್ರಯತ್ನ ಈಗ ಭರ್ಜರಿ ಫಲ ಕೊಟ್ಟಿದೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಆಘಾತವನ್ನೇ ತಂದಿಟ್ಟಿದೆ cbi ಶಾಕ್ ಮೂಲಕ. ವಾಲ್ಮೀಕಿ ನಿಗಮದ ಕೇಸು ಎಷ್ಟು ಗಂಭೀರ ಸ್ವರೂಪದ್ದಾಗಿದೆ ಅನ್ನೋದನ್ನು ರಿಪೋರ್ಟ್ ಇಟ್ಟಿದ್ದೀವಿ ನಿಮ್ಮ ಮುಂದೆ. ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿಗಲ್ಲಿ cbi ಶಾಕ್, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ Siddaramaiah ನವರು ಬುಡಕ್ ಬರುತ್ತಾ ಈ ಕೇಸು ಅನ್ನೋ ತನಕ ಆಗಿದೆ. ಆಲ್ಮೋಸ್ಟ್ ಮುಗಿದು ಹೋಗಿತ್ತು ಕೇಸು. ಎಸ್ ಐ ಟಿಗೆ ಹೋಗಿ S I T clean chit ಕೊಟ್ಟು ರಾಜಕಾರಣಿಗಳದ್ದೇನೂ ಇಲ್ಲ, ಅಧಿಕಾರಿಗಳೇನೋ ಎಡವಟ್ಟು ಮಾಡಿದ್ದಾರೆ ಅನ್ನೋ ಥರ ಮುಗಿದು ಹೋಗಿತ್ತು. ಇ ಡಿ ಈ ಕೇಸಲ್ಲಿ ಸಾಕ್ಷಿಗಳನ್ನು ಹಿಡಿದಿತ್ತು. ಅದಾದ ಮೇಲೆ ಈ ಕೇಸು ಬಹುತೇಕ ಕ್ಲೋಸ್ ಅಂತ ಇರುವಾಗ Yatnal and team high court ಮೊರೆ ಹೋಗ್ತಾರೆ. ಈ ಕೇಸಲ್ಲಿ ಎಷ್ಟು ಪ್ರಮುಖ ಸಾಕ್ಷಿಗಳಿವೆ ಮತ್ತು ಇದರಲ್ಲಿ ನೇರವಾಗಿ ಸರ್ಕಾರದ ಪಾತ್ರ ಕಾಣ್ತಿದೆ. ಎಲೆಕ್ಷನ್ಗೆ ಸರ್ಕಾರದ ಬಡವರಿಗೆ ಹೋಗ್ಬೇಕಾದ ನಿಗಮದ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ, ಅದಕ್ಕೆ ಸಾಕ್ಷಿಗಳು ಕೂಡ ಇಷ್ಟೆಲ್ಲ ಇರುವಾಗ cbi ತನಿಖೆ ಆಗ್ಲೇಬೇಕು ಅಂತ ಕಾನೂನು ಹೋರಾಟ ಮಾಡ್ತಾರೆ Yatnal. ಆ ಹೋರಾಟಕ್ಕೆ ಜಯ ಸಿಕ್ಕಿ ಸಿಬಿಐಗೆ ಹೋಗುತ್ತೆ ಕೇಸು. ಈಗ cbi ಕೇಸ್ ಎಲ್ಲಿಗೆ ಬಂದಿದೆ? ಇನ್ವೆಸ್ಟಿಗೇಷನ್ ಶುರುವಾಗಿ ನೋಡಿ, ಮೊನ್ನೆ ರೇಡ್ ಆಯ್ತು, ನಾಗೇಂದ್ರ ಅವ್ರ ಕಡೆಯವ್ರ ಮೇಲೆಲ್ಲ cbi raid ಆಯ್ತು, ಬಹಳಷ್ಟು ಸಾಕ್ಷಿಗಳನ್ನು ವಶಪಡಿಸ್ಕೊಂಡ್ರು. ಈಗ ವಿಧಾನಸೌಧದಲ್ಲಿರುವಂತಹ ಸಚಿವಾಲಯದ ಒಬ್ಬ ಅಧಿಕಾರಿನೇ ಸತ್ಯವನ್ನ ಬಾಯ್ಬಿಟ್ಟು ಬಿಟ್ಟಿದ್ದಾನೆ. ಸೊ ಈಗ ಎನಿ ಟೈಮ್ ನಾಗೇಂದ್ರ ಮತ್ತೆ ಇಡಿ ಬಂಧನ ಆಗಿತ್ತು, ಆಗ ಈಗ cbi ಬಂಧನಕ್ಕೊಳಗಾಗುವಂತ ಎಲ್ಲ ಸಾಧ್ಯತೆ ಇದೆ. ಇಡಿ ಕೇಸ್ ಬಹಳ ಆಯಾಮಗಳನ್ನು ತೆರೆದಿಟ್ಟ ಬಳಿಕವೂ ಕೂಡ ಇಲ್ಲಿ S I T clean chit ವಿರುದ್ಧ ದಿಕ್ಕಿನಲ್ಲಿ ನಡೆದು ವಾಲ್ಮೀಕಿ ಕೇಸ್ ಟುಸ್ ಪಟಾಕಿ ಅಂತ ಆಗಿದ್ದಾಗ Yatnal ಹೈಕೋರ್ಟ್ಗೆ ತಗೊಂಡು ಹೋಗಿ ಈಗ ಕೈ ಸರ್ಕಾರವನ್ನ ಇಕ್ಕಟ್ಟಲ್ಲಿ ಸಿಲುಕಿಸಿದ್ದಾರೆ. ಇದು ದೊಡ್ಡ ಕೇಸು, ಸಣ್ಣ ಪ್ರಮಾಣದಲ್ಲ. ಎಲೆಕ್ಷನ್ಗೆ ಸರ್ಕಾರದ ದುಡ್ಡನ್ನ ಕಳ್ಳದಾರಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಕೇಸು. ಈ ಕೇಸ್ ಎಲ್ಲಿಗೆ ಹೋಗುತ್ತೆ ನೋಡ್ಬೇಕೀಗ. C B I ಎಂಟ್ರಿಯಿಂದ ಬಹಳಷ್ಟು ಜನಕ್ಕೆ ಟೆನ್ಷನ್ ಶುರುವಾಗಿದೆ. ಆರ್ಥಿಕ ಇಲಾಖೆ ನಿಭಾಯಿಸ್ತಿರೋ ಸಿ ಎಂ ಬುಡಕ್ಕೆ ಬರಬಹುದು ಅನ್ನೋ ತನಕ bjp ಎಲ್ಲ ಆರೋಪ ಮಾಡಿತ್ತು. ಬಟ್ ಇದನ್ನ C B I ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದು Yatnal ಆ್ಯಂಡ್ ಟೀಮ್ ಅನ್ನೋದು ಒಂದು ಪಾಯಿಂಟು. ತನಗೆ ಯಾವುದೇ ಅಧಿಕಾರವನ್ನು bjp ಕೊಡ್ಲಿಲ್ಲ, ಕಿತ್ತು ಹಾಕ್ತು ತನ್ನನ್ನ, ಆದ್ರೂ ತಾನು ಏನು ಮಾಡಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಯಶಸ್ವಿಯಾಗಿ, ನಂಬರ್ ಒನ್. ಎರಡನೇದಾಗಿ ನೋಡಿ, ಅವರು ವಿಡಿಯೋ ವೈರಲ್ ಆಗ್ತಿದೆ, ಸಿದ್ದರಾಮಯ್ಯನವರಿಂದನೇ Yatnal ಗೆ ಬಹುಪರಾಕ್. ಯಾವ ರೀತಿ ಸಿದ್ದರಾಮಯ್ಯನವ್ರಿಗೆ ಅವರ ಎದುರೇ ಠಕ್ಕರ್ ಕೊಟ್ಟಿದ್ದಾರೆ Yatnal, ಅದನ್ನು ನೋಡ್ತಾ ಹೋಗೋಣ.
ಬಸನಗೌಡ ಪಾಟೀಲ್ ರವರೇ, ಶಾಸಕರಾದಂಥ ಬಸನಗೌಡ ಪಾಟೀಲ್ ರವರೇ, ಶಾಸಕರಾದಂಥ ಬಸನಗೌಡ ಪಾಟೀಲ್ ರವರೇ.
ಶಾಸಕರು ಆದಂಥ ಬಸವನಗೌಡ Yatnal ಅವರೇ, ಇತರ ಎಲ್ಲ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಶಾಸಕರು ಆದಂಥ ಬಸವನಗೌಡ Yatnal ಅವರು Yatnal ಅವರು ಅವ್ರ ಕ್ಷೇತ್ರ ಅನ್ನೋದು ಗೊತ್ತು ಇದು ನನಗೆ. ಆ ಅವ್ರ ಕ್ಷೇತ್ರ ಅಲ್ಲ ಇದು ಬಿಜಾಪುರ. ಅದರಿಂದ ಅವರ ಅಭಿಮಾನಿಗಳಿದ್ದಾರೆ. ನೀವು ನಮ್ಮ ಅಭಿಮಾನಿಗಳು ಕೂಡ. ಬಸವನಗೌಡ Yatnal ಅವರು ಅವರು ಅನೇಕ ವಿಚಾರಗಳನ್ನ, ಅನೇಕ ಒತ್ತಾಯಗಳನ್ನ ಮಾಡಿದ್ದಾರೆ. ಅವುಗಳಲ್ಲಿ ಬಹಳ ಮುಖ್ಯವಾದದ್ದು ಮೇಲ್ಸೇತುವೆ. ನೂರ ಅರವತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಮೇಲ್ಸೇತುವೆ ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ದಾರೆ. ಅದನ್ನ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಯಾರು ಒಳ್ಳೆ ಕೆಲಸ ಮಾಡಿರ್ತಾರೆ ಅವ್ರಿಗೆ ಅಭಿನಂದನೆಯನ್ನು ಹೇಳಬೇಕಾಗಿದ್ದು ನನ್ನ ಧರ್ಮ. ನನ್ನ ಸಂಸ್ಕಾರ ಏನು ಕಲಿಸಿದೆ ಅಂದ್ರೆ, ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡಿದಾಗ ಸರ್ಕಾರದ ಕಾರ್ಯಕ್ರಮದಲ್ಲಿ ಅವ್ರಿಗೆ ಅಭಿನಂದನೆಯನ್ನ ಗೌರವ ಕೊಡುವಂಥದ್ದು ನನ್ನ ಧರ್ಮ ಮತ್ತು ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದಕ್ಕಾಗಿ ಯಾರಿಗೂ ಅಂಜುವ ಅವಶ್ಯಕತೆ ನನಗಿಲ್ಲ. ಮತ್ತು ನಾನು ಸಿದ್ದರಾಮಯ್ಯನವರೇ ಏಜೆಂಟ್ ಅಲ್ಲ. ಕೆಲವೊಂದು ಮಂದಿ ಕೆಲವೊಂದು ಮಂದಿ ಹೊಯ್ಕೋತಾರೆ ನನ್ನ ಮ್ಯಾಗ, ಸಿದ್ದರಾಮಯ್ಯ ಏಜೆಂಟ್ ಅಂತ. ನಾ ಎಂದೂ ಅವ್ರ ಬಳಿ ಹೋಗಿಲ್ಲ ಮುಖ್ಯಮಂತ್ರಿಗಳ ಬಳಿ. ಆದ್ರೆ ಅವ್ರು ಒಳ್ಳೇದು ಮಾಡಿದಾಗ ಅವಾಗ ಕೆರೆ ತುಂಬ ಕಾರ್ಯಕ್ರಮ ಮಾಡಿದ್ರು.
ಬೇಗಂ ತಲಾಬ್ ಕೆರೆಯಲ್ಲಿ ತಾವು ಮುಖ್ಯಮಂತ್ರಿ ಇದ್ದಾಗ ನಾ ಎಮ್ ಎಲ್ ಸಿ ಆಗಿದ್ದೆ, ಅವಾಗೂ ನಿಮ್ಗೆ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ನಾನು ಸಲ್ಲಿಸಿದ್ದೇನೆ. ಇವತ್ತಿಗೂ ವಿಜಯಪುರದಲ್ಲಿ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಹೆಸರಿಟ್ಟಂಥ ನಿಮಗೆ, ಎಂ ಬಿ ಪಾಟೀಲ್ರಿಗೆ ಬಸ್ ಸ್ಟ್ಯಾಂಡಿಗೆ ಚೆನ್ನಮ್ಮನ ಮೂರ್ತಿ ಕೊಟ್ಟು ಅಲ್ಲಿ ಜಾಗ ಕೊಡಿಸಿದಂಥ ನಿಮಗೆ, ಎಂ ಬಿ ಪಾಟೀಲ್ರಿಗೆ, ರಾಮಲಿಂಗಾರೆಡ್ಡಿಗೆ ಅಭಿನಂದನೆಗಳು.
ವಿಜಯಪುರದ ಒಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು, D K Shivakumar, C M D C M M B ಪಾಟೀಲ್ರು ಎಲ್ಲ ಭಾಗವಹಿಸಿದ್ರು. ಹೇಳಿ ಕೇಳಿ Yatnal ಗೆ ಅಭಿಮಾನಿಗಳು ಭರ್ಜರಿಯಾಗಿದ್ದಾರೆ. ಅದು ಈ ಗಣೇಶ ಹಬ್ಬದ ಗಲಾಟೆ, ಹಿಂದೂ ಮುಸ್ಲಿಂ ಗಲಾಟೆ ಆ ಸಮಯದಲ್ಲೆಲ್ಲ Yatnal ತನ್ನ ಜಿಲ್ಲೆ ಉತ್ತರ ಕರ್ನಾಟಕದಲ್ಲೂ ಅಲ್ಲ, ಕಡೆಗೆ ಮಂಡ್ಯಾಗ ಹೋದ್ರು ತಂಗೆ ಹೆಂಗೆ ಅಭಿಮಾನಿಗಳಿದ್ದಾರೆ ಅನ್ನೋ ಸಂದೇಶ ಕೊಟ್ಟಿದ್ರು. ಭರ್ಜರಿಯಾಗಿ ಜನ ಸೇರಿ ಲಾಠಿ ಚಾರ್ಜ್ ಮಾಡುವಂಗಾಗಿತ್ತು. ಅದಾದ ಮೇಲೆ ವಿವಿಧ ಜಿಲ್ಲೆಗಳಿಂದ ಇಂಥ ಹಿಂದೂ ಪರ ಕಾರ್ಯಕ್ರಮಗಳು, ಉತ್ಸವಗಳು ಅಂದ್ರೆ Yatnal ವಿಶೇಷ ಅತಿಥಿ ಅನ್ನೋ ತರ ಕಾಲ್ ಬರೋಕ್ ಶುರುವಾಗಿದೆ ಅವ್ರಿಗೆ. ಇದೆಲ್ಲ ಗಮನಿಸಿದ್ದೀವಲ್ಲ. ಅದ್ರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರ ಎದುರೇ ವೇದಿಕೆಯಲ್ಲಿ ಸಿಕ್ಕಾಪಟ್ಟೆ ಅವ್ರಿಗೆ ಜಯಘೋಷ, ಶಿಳ್ಳೆ ಕೇಕೆ. ಸಾಮಾನ್ಯವಾಗಿ ಸಿದ್ದರಾಮಯ್ಯನ ಹೊರ ಹೋದ್ರೆ ಹೆಂಗ್ ಕೂಗ್ತಾರಲ್ಲ, ಸಿದ್ದರಾಮಯ್ಯನವ್ರ ಎದುರು Yatnal ಗೆ ಅದೇ ರೀತಿಯಲ್ಲಿ ಜನರ ಕೂಗು, ಪ್ರೋತ್ಸಾಹ, ಶಿಳ್ಳೆ ಚಪ್ಪಾಳೆ ಬಿದ್ದಿದೆ. ಅದನ್ನು ಕೇಳಿಸ್ಕೊಂಡು ಸಿದ್ದರಾಮಯ್ಯನವರೇ ಬಹುಪರಾಕ್ ಅಂತಾರೆ, ಹೌದಪ್ಪ Yatnal ಗೆ ಅಭಿಮಾನಿಗಳಿದ್ದಾರೆ ಗೊತ್ತು, ಅವರದ್ದೇ ಅಲ್ವಾ ಇದು ಅಖಾಡ, ಇದು ಏನ್ ಅಭಿಮಾನಿಗಳಿದ್ದಾರೆ ಇಲ್ಲಿ, ನನ್ನ ಅಭಿಮಾನಿಗಳು ಹೌದು ಅಂತಾರೆ. ಅದಕ್ಕೂ ಫುಲ್ ಪ್ರೋತ್ಸಾಹ ಸಿಗತ್ತೆ. DKShivakumar ಅವರು Yatnal ಅಂದಾಗ್ಲೂ ಜೋರು ಕಿರ್ಚಾಟ, ಸಿದ್ದರಾಮಯ್ಯನವರು ಹೇಳಿದಾಗ್ಲೂ ಸಿಕ್ಕಾಪಟ್ಟೆ ಸಪೋರ್ಟು. ಕಡೆ ಸಿದ್ದರಾಮಯ್ಯನವರೇ ಹೇಳ್ಬಿಡ್ತಾರೆ ನಮ್ಮ Yatnal ಅಂದ್ಕೊಂಡು ಬಹಳ ಪ್ರೀತಿಯಿಂದ ಮಾತಾಡಿಸಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ಸ್ ಇಟ್ಟಿದ್ದಾರೆ ಜಿಲ್ಲೆಗೆ. ಅದರಲ್ಲಿ ವಿಶೇಷವಾಗಿ ನೂರಾರು ಕೋಟಿ ವೆಚ್ಚದ ಮೇಲ್ ಸೇತುವೆ ಯೋಜನೆಗೆ ನಾನು ಅಸ್ತು ಅಂದಿದ್ದೀನಿ, ಮಾಡಿಕೊಡ್ತೀನಿ ಅಂತ ವೇದಿಕೆಯಲ್ಲೇ ಘೋಷಣೆನೂ ಮಾಡಿಬಿಡ್ತಾರೆ. ಅಚ್ಚರಿ ಅಂದ್ರೆ ಅಲ್ಲೇ ಎಂ ಬಿ ಪಾಟೀಲ್ರಿದ್ದಾರೆ. ಹೌದಪ್ಪ Yatnal ಜಿಲ್ಲೆ ಅದು, ಅದಕ್ಕೆ ಅಲ್ಲಿ ಪ್ರೋತ್ಸಾಹ ಅನ್ನೋದಕ್ಕೆ ಎಂ ಬಿ ಪಾಟೀಲ್ರು ಮಿನಿಸ್ಟ್ರು, ಒಬ್ರು ಸೀನಿಯರು, ಕಾಂಗ್ರೆಸ್ನ ಹಿರಿಯ ನಾಯಕ, ಅವ್ರಿಗೆ ಸಿಗದಂಥ ಶಿಳ್ಳೆ ಚಪ್ಪಾಳೆ Yatnal ಗೆ ಸಿಕ್ಕಾಪಟ್ಟೆ ಜನ ಬೆಂಬಲ ಇದೆ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವ್ರ ಗಮನವನ್ನು ಸೆಳೆದಿದ್ದಾರೆ Yatnal ಅನ್ನೋದು ವಿಶೇಷ ಇಲ್ಲಿ. ಮತ್ತು ವೇದಿಕೆಯಲ್ಲಿ Yatnal ಹೆಂಗ್ ಮಾತಾಡ್ತಾರೆ, ಸಿದ್ದರಾಮಯ್ಯನವ್ರ ಏಜೆಂಟ್ ಅಲ್ಲ ನಾನು ಅಂತ. ಅದೇ ದಾಟಿಯಲ್ಲಿ ಸಿ ಎಂ ಎದುರಿದ್ದಾಗ್ಲೂ ಕೂಡ don't care ಅನ್ನೋ ರೀತಿ ತನ್ನ ದಾಟಿಯಲ್ಲಿ ಮಾತಾಡಿ ಚೆನ್ನಾಗಿ ಕೆಲಸ ಮಾಡಿದಾಗ ಮಾಡಿದ್ದಾರೆ ಅಂತೀನಿ, ಇಲ್ಲ ಅಂದ್ರೆ ಟೀಕಿಸ್ತೀನಿ. ಕೆರೆ ತುಂಬಿಸಿದ್ರು ಜೈ ಅಂದೆ, ದುಡ್ಡು ಕೊಡ್ಬೇಕಾಗಿಲ್ವಲ್ಲ ಹೊಗಳಕ್ಕೆ, ಹಂಗಂತ ನಾನು ಸಿದ್ದರಾಮಯ್ಯನವರ ಏಜೆಂಟ್ ಅಲ್ಲ, ಯಾರ್ಯಾರೋ ಏನೇನೋ ಅಂದ್ಬಿಟ್ರೆ ಅದು ಸತ್ಯ ಆಗಲ್ಲ ಅಂತ ಅಲ್ಲೇ ಸೆಡ್ಡು ಹೊಡೆದು Siddaramaiah ನವರು ಮೆಚ್ಚುಗೆಗೂ ಪಾತ್ರ ಆಗಿ Yatnal ಅವರ ಈ ಭಾಷಣದ ವೈಖರಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಸೊ ಹೈಕಮಾಂಡ್ ಗಮನವನ್ನ ನಿಜವಾಗಿಯೂ ಸೆಳೆದ್ರ Yatnal. ಈಗಾಗಲೇ ಅಧ್ಯಕ್ಷ ಕುರ್ಚಿಯ ಬಗ್ಗೆ ಚರ್ಚೆಗಳಾಗ್ತವೆ. ಅಲ್ಲಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ನಿತಿನ್ ನಬೀನ್ ಅವರ ಆಯ್ಕೆಯಾದ ಬೆನ್ನಲ್ಲೇ ಅವರು ಇನ್ನೇನು ಅಧ್ಯಕ್ಷರಾಗ್ತಾರೆ. ಅವರನ್ನು ಭೇಟಿ ಮಾಡೋದಕ್ಕೆ ರಾಜ್ಯದ ನಾಯಕರೆಲ್ಲ ತೆರಳು ಬಂದ್ರು. ವಿಜಯೇಂದ್ರ ಅವ್ರು ಹೋದ್ರು, ಅಶೋಕ್ ಅವ್ರು ಹೋದ್ರು, ಸುನಿಲ್ ಕುಮಾರ್ ಅವ್ರು ಹೋದ್ರು. ಏನಾಗತ್ತೆ ಅನ್ನೋ ಕುತೂಹಲ. ಸುನಿಲ್ ಕುಮಾರ್ ಅವರು ನಿತಿನ್ ನಬೀನ್ ಅವ್ರನ್ನ ಭೇಟಿ ಮಾಡಿ ಕುಮಾರಸ್ವಾಮಿ ಅವ್ರನ್ನೂ ಭೇಟಿಯಾಗಿ ಬಂದ್ರು. ಸೊ ಏನೋ ಚರ್ಚೆ ಆಗ್ತಿದೆ, ಜೋರ ಚರ್ಚೆಯಲ್ಲೇ ಇದೆ. ರಾಜ್ಯದಲ್ಲಿ ಬದಲಾವಣೆಯೋ ಅಥವಾ ಏನಾದರೂ ಸರ್ಪ್ರೈಸ್ ಕೊಡತ್ತಾ ಹೈಕಮಾಂಡ್ ಅನ್ನೋ ಕುತೂಹಲದ ಚರ್ಚೆ ನಡೀತಿರುವಾಗಲೇ Yatnal ಅವ್ರನ್ನ ಈ ಕ್ಷಣಕ್ಕೆ ಪಕ್ಷಕ್ಕೆ ಕರ್ಕೊಳ್ದಿದ್ರು ಕೂಡ ಒಂದು ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತಾರೆ ಪಾಲಿಟಿಕ್ಸ್ ಅಲ್ಲಿ, ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಅನ್ನೋದಂತೂ ಸ್ಪಷ್ಟವಾಗಿ ಕಾಣಿಸ್ತಿದೆ. ಮುಂದಿನ ಚುನಾವಣೆ ಹೊತ್ತಿಗೆ ತನ್ನ ಬಲವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳೋದಕ್ಕೆ ಬೇಕಾದ ಸರ್ವ ತಯಾರಿಗಳನ್ನು ಈಗ Yatnal ಮಾಡಿಕೊಂಡಿರೋದು. ಸೊ Yatnal ಕ್ರೇಜ್ ದಿನೇ ದಿನೇ ರಾಜ್ಯ ರಾಜಕಾರಣದಲ್ಲಿ ಜಾಸ್ತಿ ಆಗ್ತಿದೆಯಾ? ಕೈಪಾಳ್ಯದಲ್ಲೂ ಕೂಡ ಗಮನ ಸೆಳೆಯೋ ರೀತಿ ಛಾಪು ಮೂಡಿಸಿದ್ರ Yatnal ಅನ್ನೋದು.